ನೀವಲ್ಲ, ನಿಮ್ಮ ಗುರು ಆದಂತಹ ನಾಗ್ಪುರಿನಲ್ಲಿ ಇರುವಂತಹ ಸಾವರ್ಕರಿನ ಸಂತತಿಗಳು ಕೂಡ ಬಂದ್ರು ಕೂಡ ಈ ಮುಸಲ್ಮಾನರನ್ನ ವಫ್ ವಕ್ಫ್ನ ಆಸ್ತಿಯನ್ನು ಮುಟ್ಲಿಕ್ಕೆ ಸಾಕಾಗೋದಿಲ್ಲ. ಈ ಮುಸಲ್ಮಾನರು ಈ ಮುಸಲ್ಮಾನರು ಒಂದು ವೇಳೆ ಈ ಸಣ್ಣ ಸಣ್ಣ ಪ್ರತಿಭಟನೆಗಳು ತಗೊಂಡು ಈ ಕಾರಟಗಿಯಲ್ಲಿ ಪ್ರತಿಭಟನೆ ಮಾಡ್ತಿರಬಹುದು. ನೆನಪಿರ್ಲಿ, ಇದೇ ಇದೇ ದೇಶದಲ್ಲಿ ಎನ್ ಆರ್ ಸಿ ಎನ್ನುವಂತಹ ಒಂದು ಬಿಲ್ ಬಂದಿತ್ತು. ಎನ್ ಆರ್ ಸಿಯ ಬಿಲ್ಲಿಗೆ ನಮ್ಮ ಹೆಣ್ಣು ಮಕ್ಕಳು ನಿಮ್ಮನ್ನು ಒದ್ದು ಆ ಬಿಲ್ಲನ್ನು ರಿಜೆಕ್ಟ್ ಮಾಡುವ ತನಕ ಬಿಟ್ಟಿಲ್ಲ ಅಂತ ಹೇಳಿದ್ರೆ, ಈ ಈ ದೇಶದಲ್ಲಿರುವಂತಹ ಗಂಡು ಮಕ್ಕಳು ಬಂದ್ರೆ ನಿಮ್ಮನ್ನು ಕೂಡ ನೀವು ಬಂದಂತಹ ಯಾವ ರಾಷ್ಟ್ರದಿಂದ ಬಂದಿರಿ, ಯಾವ ಸಂತತಿಗಳು ನೀವು, ಆ ಸಂತತಿಗಳನ್ನು ಕೂಡ ಈ ಮುಸಲ್ಮಾನ್ ಸಮುದಾಯ ಮುಗಿಸ್ಲಿಕ್ಕಿದೆ ಎನ್ನುವಂತಹ ಸ್ಪಷ್ಟ ಸಂದೇಶವನ್ನು ಈ ಬಿಜೆಪಿ ಸರ್ಕಾರಕ್ಕೆ ಮತ್ತು ಆರ್ ಎಸ್ ಎಸ್ಗೆ ನೀಡಿಕ್ಕೆ ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿರುವಂತಹ ಮೀಡಿಯಾಗಳು, ರಾಷ್ಟ್ರೀಯ ನ್ಯಾಷನಲ್ ಮೀಡಿಯಾ ಇರ್ಬೋದು, ಸ್ಟೇಟ್ ಮೀಡಿಯಾ ಇರ್ಬೋದು, ತಾಲೂಕ್ ಮೀಡಿಯಾ ಇರ್ಬೋದು, ಈ ಮೀಡಿಯಾಗಳು ಈ ಮೀಡಿಯಾಗಳು ಬಿಜೆಪಿ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ ಈ ಕೈಗೊಂಬೆಯಾಗಿ ಕೆಲಸ ಮೀಡಿಯಾಗಳಿಗೂ ಕೂಡ ಸ್ಪಷ್ಟ ಸಂದೇಶ ಕೊಡ್ತಾ ಇದ್ದೇನೆ. ನಮ್ಮ ಮಕ್ಕಳಿಗೂ ಕೂಡ ನಾವು ಜರ್ನಲಿಸಂ ಕಳಿಸಿ, ಜರ್ನಲಿಸಂ ಓದಿಸಿ ಆ ಮೀಡಿಯಾಗಳಿಗೂ ಕೂಡ ನಾವು ಉತ್ತರ ಕೊಡ್ಲಿಕ್ಕಿದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಮೀಡಿಯಾ ಕೆಲವೊಂದು ಕೆಲವೊಂದು ಮೀಡಿಯಾಗಳಿಗೂ ಕೂಡ ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದೇನೆ.
ಕೆಲವೊಂದು ಮೀಡಿಯಾ ಅಂತ ಹೇಳಿ, ಯಾರು ಇರಂಗಿಲ್ಲ, ಬರಂಗಿಲ್ಲ ನಾಳೆ ಬೆಳಗ್ಗೆ.
ಓಕೆ ಓಕೆ ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ಬಂದಿರುವಂತಹ ಎಲ್ಲ ಮುಸ್ಲಿಂ ಬಾಂಧವರಿಗೂ, ಎಲ್ಲಿ ಬಂದಿರುವಂತಹ ಮುಸ್ಲಿಂ ಬಾಂಧವರಿಗೂ
ಸುಮ್ಮನೆ ಇಲ್ಲದ ಕ್ರಿಯೇಟ್ ಮಾಡೋದು ಬೇಡ. ಮೀಡಿಯಾದವ್ರಿಗೆಲ್ಲ ನೀವು ಬೆಳೆಸ್ರಿ, ಕೆಲವೊಂದಂತ ಮಾತಾಡ್ರಿ ಸುಮ್ಮನೆ.
ಕೆಲವೊಂದು ಮೀಡಿಯಾಗಳು ಹಾ ಹಾ
ನೀವು ಒಬ್ರು ಮಾತಾಡಿದ್ರೆ ಎಲ್ಲರಿಗೂ ಬಯಸ್ಬೇಡ್ರಿ.
ಈ ದೇಶದಲ್ಲಿ ಈ ದೇಶದಲ್ಲಿ ಹತ್ತೊಂಬತ್ ನೂರ ನಲವತ್ ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಬಾಬರಿ ಮಸೀದನ್ನು ಧ್ವಂಸ ಮಾಡಿ ಮುಸಲ್ಮಾನರನ್ನು ಹತ್ಯೆ ಮಾಡಿದಂತಹ ಎಲ್ಲ ಸರಿ ಕೇಳ್ಬೇಕು ಕೇಳ್ಬೇಕಿಲ್ಲ.
ಹೇಳೋದಲ್ರಿ, ನೀವು ಮಾತಾಡೋದ್ ಮಾತಾಡ್ರಿ, ಬೇರೆ ಬೇರೆ ವಿಷಯ ಡೈವರ್ಷನ್ ಮಾಡ್ಬೇಡ್ರಿ. ನೀವ್ ಏನ್ ಮಾತಾಡ್ತೀರಿ ವಕ್ಫ್ ಬಗ್ಗೆ ಮಾತಾಡ್ರಿ.
अब अब जो हमारा है मकसद पूर्ण बात करो जी।
ಸುಮ್ನೆ ಮೀಡಿಯಾದ ಅಲ್ಲಲ್ಲ, ಮೀಡಿಯಾದವ್ರ ಬಗ್ಗೆ ಮಾತಾಡ್ಬೇಡ್ರಿ. ಹೇಳ್ರಿ, ಮೀಡಿಯಾದವ್ರ ಬಗ್ಗೆ ಮಾತಾಡ್ಬೇಡ್ರಿ, ಮೀಡಿಯಾದವ್ರ ಬಗ್ಗೆ ಮಾತಾಡ್ಬೇಡ್ರಿ, ಆಯ್ತಾ?
ಮೀಡಿಯಾದವ್ರು ನಮಗೆ ಸಹಕಾರ ಮಾಡ್ತಾ ಇದ್ದಾರೆ ಅವರು.
ಹಾ
ಕೆಲವೊಬ್ರು ಇರ್ತಾರೆ.
ಹತ್ತೊಂಬತ್ ನೂರ ನಲ್ ತೊಂಬತ್ತೆರಡರಲ್ಲಿ ಬಾಬರಿ ಮಸೀದನ್ನು ಧ್ವಂಸ ಮಾಡಿದ್ದು ಕೂಡ ನಮಗೆ ಗೊತ್ತಿದೆ. ಅದೇ ರೀತಿ ಎರಡ್ ಸಾವಿರದ ಎರಡರಲ್ಲಿ ಗುಜರಾತ್ನಲ್ಲಿ ನಡೆದಂತಹ ದಂಗೆ ಕೂಡ ನಮಗೆ ಗೊತ್ತಿದೆ. ಅದಕ್ಕೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಎಸ್ ಡಿ ಪಿ ಐ ಅನ್ನುವಂಥ ಒಂದು ಪ್ಲಾಟ್ಫಾರ್ಮ್ ಈ ಮುಸ್ ಈ ದೇಶದಲ್ಲಿ ತಯಾರಾಗಿ ನಿಂತಿದೆ ಅಂತ ಹೇಳಿದ್ರೆ ಎಸ್ ಡಿ ಪಿ ಐ ಪಕ್ಷ ಎಸ್ ಡಿ ಪಿ ಐ ಪಕ್ಷಕ್ಕೆ ಎಲ್ಲ ಮುಸ್ಲಿಂ ಸಂಘಟನೆಗಳು ಎಲ್ಲೋ ಅದೇ ರೀತಿಯಾಗಿ ಎಲ್ಲ ಮುಸ್ಲಿಂ ಬಾಂಧವರು ಅವರಿಗೆಲ್ಲರಿಗೆ ಸಹಕಾರ ನೀಡಿ ಈ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಭವಿಷ್ಯದ ಪಕ್ಷವಾಗಿ ಮಾಡಲಿಕ್ಕೆ ಸಾಥ್ ನೀಡಬೇಕಂತೇಳಿ ಅವರೆಲ್ಲರಿಗೂ ಅವರೆಲ್ಲರಿಗೂ ಇಲ್ಲಿ ವಿನಂತಿಸಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.